್ ಜಾಬಾದ್ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಜಾಥಕ್ಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಜಾಗಕ್ಕೆ ನ್ಯಾಯಪೂರ್ಣ ಜಾಥಕ್ಕೆ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಜಾಥವನ್ನು ಬಳ್ಳಾರಿಯಿಂದ ಉದ್ಘಾಟನೆಗೊಂಡು ಇಂದು ಮಳವಿಗೆ ಆಗಮಿಸಿದೆ ಇದರ ಒಂದು ಕೊನೆಯ ಕಾರ್ಯಕ್ರಮ ಗುಲ್ಬರ್ಗದಲ್ಲಿ ಮುಕ್ತಾಯಿದೆ ಈ ಒಂದು ಜಾಥಾದಲ್ಲಿ ಬಂದಂತಹ ರಾಜ್ಯದ ಎಲ್ಸರ್ ಪಾರ್ಟಿಯ ಅಧ್ಯಕ್ಷರಾದಂತಹ ಅಡಲ್ಕೆಟ್ ಸಾವಿರ ಜನರಿಗೆ ಮಾನವೀಯ ಜನತೆ ಮತ್ತು ಎಲ್ಸ ಪಾರ್ಟಿ ಮತ್ತು ವಿವಿಧ ಸಂಘ ಸಂಸ್ಥೆಯ ಪರವಾಗಿ ನಾನು ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ ಅದೇ ರೀತಿಯಾಗಿ ಈ ಒಂದು ಪಕ್ಷದ ಉಪಾಧ್ಯಕ್ಷರಂತಹ ಬಾಲಯನ್ ಸರಿಂದ ನಾನು ಉತ್ಪೂರಕ ಸ್ವಾಗತ ಬಯಸುತ್ತೇನೆ ಹಾಗೂ ಅದೇ ರೀತಿಯಾಗಿ ರಾಜ್ಯದ ಎಲ್ಲ ನಾನು ಆರ್ಥಿಕ ಸ್ವಾಗತ ಬಯಸುತ್ತ ಈ ಒಂದು ಜಾಗ ಕುರಿತು ತಮ್ಮ ಅಹಿತಿಗಳನ್ನು ವ್ಯಕ್ತಪಡಿಸಲು ವ್ಯಕ್ತನಾಗಿ ನಾನು ಈ ಒಂದು ಬಾಲಿ ಪಟ್ಟಣದ ಸಮಾಜ ಸೇವರ ಹೆಲ್ಪರ್ ಅಧ್ಯಕ್ಷರಾದಂತಹ ಹನ್ನೆರಡು ಕೋಟಿ ಅವರಿಗೆ ತಮ್ಮ ಹೆಲ್ಪ್ಗಳನ್ನು ವ್ಯಕ್ತಪಡಿಸಲು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲ್ಯಾಣ ಕರ್ನಾಟಕವಾಗಿ ಅಭಿವೃದ್ಧಿ ಕಲ್ಯಾಣ ಕರ್ನಾಟಕದ ಹೆಸರಿನಲ್ಲಿ ಏನು ಹೆಸರು ಬದಲಾವಣೆ ಆಯಿತು ಅಷ್ಟೇ ಅಭಿವೃದ್ಧಿ ಮತ್ತು ನಮ್ಗೆ ಸಿಕ್ಕಿಲ್ಲ ಹಾಗಾಗಿ ಇದು ಮಾನ್ವೀರಲಿ ಅಥವಾ ಇಡೀ ಕರ್ನಾಟಕ ಕನ್ನಡದ ಈ ಏಳು ಜಿಲ್ಲೆಗಳಾಗಲಿ ಎಲ್ಲಿಯೂ ಸಹ ನಿಜವಾದ ರೂಪದಲ್ಲಿ ನಾವು ನೆಲದ ಮೇಲೆ ಯಾವುದೇ ಅಭಿವೃದ್ಧಿ ನಾವು ಕಾಣ್ತಾ ಇಲ್ಲ ಹೀಗಾಗಿ ನಾವು ನೋಡ್ತಾ ಇದೀವಿ ಬರೀ ಕುಗ್ಲಿ ಪೂಜೆಗಳಾಗ್ತವೆ ಅಷ್ಟೇ

ಹಾಗಾಗಿ ಅದರಲ್ಲೂ ಸಹ ಅತ್ಯಂತ ಉಲ್ಲಿದ ತಾಲೂಕಲ್ಲೇ ತಾಲೂಕು ಅಂತೇಳಿ ನಮಗೆದರಿಗೂ ಗೊತ್ತಿರುವಂಥ ವಿಚಾರ ಹಾಗಾಗಿ ಇಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಅಭಿವೃದ್ಧಿ ಅಗತ್ಯ ಇದೆ ಹಾಗಾಗಿ ಆಸ್ಪತ್ರೆಗಳಲ್ಲಾಗಲಿ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಾಗಲಿ ಎಲ್ಲ ಕಡೆ ಸಹ ನಮಗೆ ನಾವು ನೋಡ್ತಾ ಇರೋದು ದೊಡ್ಡ ದೊಡ್ಡ ಕಟ್ಟಡಗಳು ಕಟ್ತಾ ಇದ್ದಾರೆ ಆದರೆ ಅಲ್ಲಿ ಯಾವುದೇ ವೈದ್ಯರಿಲ್ಲ ಮಿಶ್ರರಿಗಳಿಲ್ಲ ಹಾಗಾಗಿ ಮತ್ತು ಅದೆಷ್ಟೋ ಸಾವಿರಗಟ್ಟೆ ಸ್ಥಾನಗಳಿಗೆ ಇನ್ನೂ ಖಾಲಿ ಇವೆ ಶಿಕ್ಷಕರಿಲ್ಲ ಹಾಗಾಗಿ ನೋಡಿ ನಾವು ನೋಡ್ತಾ ಇದ್ದೀವಿ ಬರೀ ಅಲ್ಲಿ ವ್ಯವಸ್ಥೆ ನಾವು ನೋಡಿರುತ್ತೆ ಹಾಗಾಗಿ ಇಲ್ಲಿ ಶಿಕ್ಷಕರು ವ್ಯವಸ್ಥೆ ಶಾಸಕರು ಸಂಸದರು ಸಚಿವರು ಕೂಡ ಇದ್ದಾರೆ ಯಾಕಂದ್ರೆ ಈ ಭಾಗ ಸಂಸ್ಥೆ ಅಡಿಕೆ ಇದೇ ರೀತಿ ಹೋದ್ರೆ ಈ ಜನರ ಪರಿಸ್ಥಿತಿ ಇಲ್ಲಿನ ವ್ಯವಸ್ಥೆಯನ್ನು ಸುಧಾರಣೆ ಮಾಡೋದು ಯಾಕೆ ಈಗಾಗಲೇ ರಾಜ್ಯದ ರಾಜ್ಯದಲ್ಲಿ ಹಾಗೆ ಇಲ್ಲಿರುವಂತಹ ರಾಜಕಾರಣಿಗೆ ಇಚ್ಛಾಶಕ್ತಿ ಬೇಕು ಆಗ ಮಾತ್ರ ನಾವು ಅಭಿವೃದ್ಧಿ ಸಾಧ್ಯ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ವೆಸ್ಟ್ ಪಾಠ ಪ್ರಧಾನಕ್ಕೆ ಜಾತ್ರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಿದೆ ನಸರ ಇರುವ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಿದ್ದರೆ ನಾನು ಇಲ್ಲಿ ಬರೋಕ್ಕೆ ಅಗತ್ಯ ಇದ್ದಿಲ್ಲ ನಾವು ಈಗ ಬಳ್ಳಾರಿಯಿಂದ ಕಲಬುರಗಿ ತನಕ ಕಲ್ಯಾಣ ಕರ್ನಾಟಕ ಈ ಅಭಿವೃದ್ಧಿ ಜಾಥಾ ಹೊರಡೋಕ್ಕಿಂತ ಮುಂಚೆ ನಿರಂತರವಾಗಿ ಮೂರು ತಿಂಗಳು ಸತತವಾಗಿ ಇದರ ಮಾಹಿತಿಗಳನ್ನು ಮಾಡ್ಕೊಂಡಿದ್ದೇವೆ ಎಷ್ಟು ಕಲ್ಯಾಣ ಆಗಿದೆ ವಾಸ್ತವ ಎಷ್ಟಿದೆ ಮತ್ತು ಸರ್ಕಾರ ಎಷ್ಟು ಸುಳ್ಳು ಹೇಳ್ತಾ ಇದೆ ಅಂತ ಆ ಒಂದು ನಿಟ್ಟಿನಲ್ಲಿ ನಾವು ನೋಡಿದಾಗ ನಿರಂತರವಾಗಿ ಈ ಭಾಗಕ್ಕೆ ಸರ್ಕಾರಗಳು ಅದು ಯಾವುದೇ ಸರ್ಕಾರ ಇಲ್ಲಿ ಅನ್ಯಾಯ ಮಾಡ್ತಾ ಬಂದಿದೆ ಇಲ್ಲಿನ ಶಿಕ್ಷಣವಾಗಲಿ ಇಲ್ಲಿನ ಆರೋಗ್ಯವಾಗಲಿ ಇಲ್ಲಿನ ಏನು ಕೃಷಿ ಆಗಲಿ ಇಲ್ಲಿನ ಸಾಮಾಜಿಕ ನ್ಯಾಯ ಆಗಲಿ ಉದ್ಯೋಗ ಆಗಲಿ ಈ ಪ್ರಮುಖ ಕ್ಷೇತ್ರಗಳಲ್ಲಿ ಹೇಗೆ ಕರ್ನಾಟಕದ ಅರ್ಧ ಭಾಗಕ್ಕೆ ನ್ಯಾಯ ಇದೆ ಈ ಭಾಗಕ್ಕೆ ಅನ್ಯಾಯ ಆಗ್ತಾ ಇದೆ ಇಲ್ಲಿನ ರಾಜಕಾರಣಿಗಳು ಅದರ ಬಗ್ಗೆ ತಲೆಕರಿಸ್ಕೊಳ್ತಾ ಇಲ್ಲ ಇಲ್ಲಿನ ರಾಜಕಾರಣಿಗಳು ಅದಕ್ಕೆ ಅದರ ಬಗ್ಗೆ ಅವರು ಚಿಂತನೆ ನಡೆಸಿದರೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಏನು ಕೇಂದ್ರ ಮಂತ್ರಿಗಳು ಆಗಿದ್ದಾರೆ ಆದರೆ ಆ ಕೇಂದ್ರ ಮಂತ್ರಿಗಳು ಕೂಡ ಇದರ ಬಗ್ಗೆ ಏನು ಕಾಳಜಿ ವಹಿಸ್ತಾ ಇಲ್ಲ ಹಾಗಾಗಿ ನಮಗೆ ಅನಿವಾರ್ಯವಾಗಿ ಈ ಒಂದು ವಿಷಯ ಇವತ್ತು ಎತ್ಕೊಂಡು ಇಲ್ಲಿ ಬರ್ಲ ಬರುವ ಒಂದು ಅಗತ್ಯ ಆಗಿದೆ ಖಂಡಿತವಾಗಿಯೂ ದೊಡ್ಡ ದೊಡ್ಡ ಅನುದಾನ ಕೊಡ್ತಾ ಅಂತ ನೀವು ಜಾಹೀರಾತು ಮಾತ್ರ ಆಗ್ತಾ ಇದ್ದೀರಾ ಆದರೆ ಆ ಅನುದಾನ ಇಲ್ಲಿನ ರೈತರಿಗಾಗಲಿ ಇಲ್ಲಿನ ಯುವಕರಿಗಾಗಲಿ ಇಲ್ಲಿನ ಮಹಿಳೆಯರೇ ಆಗಲಿ ಇಲ್ಲಿನ ಆಸ್ಪತ್ರೆಗಳಿಗಾಗಲಿ ಯಾವುದಕ್ಕೂ ಅನುದಾನ ಸಿಗ್ತಾ ಇಲ್ಲ ಕೇವಲ ಗೌಡೆ ಕಾಸಿನ ಏನು ನೀವು ಕಮಿಷನ್ ಬರುವಂಥ ದಂಧೆಗಳು ಏನಿದ್ದಾವೆ ಕಳಪೆ ಕಾಮಗಾರಿಗಳು ಮಾಡಿಕೊಂಡು ಟೇಬಲ್ ಕಮಿಷನ್ ಹಾಕ್ಕೊಂಡು ನೀವು ಹೋಗುವಂಥ ಕೆಲಸ ಮಾಡ್ತಾ ಇದ್ದೀರ ಅಲ್ಲ ಸರ್ ಏನಂತಂದ್ರೆ ಈ ಭಾಗದಲ್ಲಿ ಕಲ್ಯಾಣ ಕನ್ನಡವಾಗಿ ರಾಜಕಾರಣಗಳು ಮಾತ್ರ ಕಲ್ಯಾಣ ಕರ ಕಲ್ಯಾಣವಾಗಿದ್ದಾರಾ ಅಥವಾ ಜನರು ಯಾಕೆ ಈ ದೂರಾಡಳಿತ ಈ ಭಾಗದಲ್ಲಿ ನಾವು ಅದರ ಬಗ್ಗೆಯೂ ಕೂಡ ಸ್ಟಡಿ ಮಾಡಿದಾಗ ಒಂದು ಅಚ್ಚರಿಯ ಸಂಗತಿ ನಮ್ಮ ಮುಂದೆ ಬಂದಿದೆ ಏನಂದರೆ ದಕ್ಷಿಣ ಕರ್ನಾಟಕದ ರಾಜಕಾರಣಿಗಳಕ್ಕಿಂತ ಹೆಚ್ಚು ಈ ಭಾಗದ ರಾಜಕಾರಣಿಗಳು ಅತಿ ಶ್ರೀಮಂತರಾಗಿದ್ದಾರೆ ಇಲ್ಲಿನ ಜನ ದಿನೇ ದಿನೇ ಬಡವರಾಗ್ತಾ ಇದ್ದಾರೆ ಇಲ್ಲಿನ ರಾಜಕಾರಣಿಗಳು ಶ್ರೀಮಂತರಾಗ್ತಾ ಇದ್ದಾರೆ ಇಲ್ಲಿ ನೀವು ಆಯ್ಕೆ ಮಾಡಿ ಅವರನ್ನು ಕಳಿಸ್ತೀರಾ ಅವರು ಇಲ್ಲಿಂದ ಆಯ್ಕೆ ಆದ ಕೂಡಲೇ ತಮ್ಮ ಕುಟುಂಬ ಸಮೇತ ಬೆಂಗಳೂರಿಗೆ ಶಿಫ್ಟ್ ಇರ್ತಾರೆ ಈ ರೀತಿ ಅವರು ತಮ್ಮ ಆದಾಯ ಮಾಡಿಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ ಅವರು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಯಾವುದೇ ರೀತಿಯ ಕಾಳಜಿ ವಹಿಸ್ತಾ ಇದ್ದಾರೆ ಅಲ್ಲ ಸರ್ ಈ ರೀತಿ ಸಮಸ್ಯೆ ಆದ್ರೆ ಜನರ ಸಮಸ್ಯೆ ಇಟ್ಕೊಳ್ಳೋರು ಯಾರು ಇಲ್ಲಿನ ಇಲ್ಲಿ ಭಾಗದಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಶಾಸಕರು ಸಚಿವರು ಮತ್ತು ಸಂಸದರು ಬೆಂಗಳೂರು ಭಾಗದಲ್ಲಿ ಕುಳಿತುಕೊಂಡ್ರೆ ಜನರ ಸಮಸ್ಯೆ ಕೇಳೋರು ಯಾರು ಇಲ್ಲಿನ ಶಿವಳೆತನ ಪರಿಸ್ಥಿತಿಯನ್ನು ಅರ್ಥಕೊಳ್ಳೋರು ಯಾರು ಸರ್ ನಾವು ಅದೇ ಕೇಳ್ತಾ ಇರೋದು ಸರ್ಕಾರಕ್ಕೆ ಕೇವಲ ನೀವು ವೈಮಾನಿಕ ಸಮೀಕ್ಷೆ ಮಾಡಿಕೊಂಡು ಬೆಂಗಳೂರಲ್ಲಿ ಕುತ್ಕೊಂಡು ಸಮಿತಿಗಳ ಮೇಲೆ ಸಮೀಪ ಈಗ ನಂಜು ನಂಜುಗಪ್ಪ ಅವರ ಸಮಿತಿ ನೀವು ರಚನೆ ಆಗಿ ಅದರ ಕೆಲವೊಂದು ರೆಕಮೆಂಡೇಶನ್ ಇರಲಿದೆ ಅದು ಅನುಷ್ಠಾನಕ್ಕೆ ತರಲಿಕ್ಕೆ ಅದರ ಬಗ್ಗೆ ಇನ್ನೊಂದು ಸಮಿತಿ ಮಾಡಿದೆ ಅಂದರೆ ಸಮಿತಿ ಮೇಲೆ ಸಮಿತಿ ಸಮೀಕ್ಷೆ ಮೇಲೆ ಸಮೀಕ್ಷೆ ಮಾಡ್ತಾ ಇದ್ದೀರಾ ಈಗ ಜನರಿಗೆ ಏನು ಅಗತ್ಯ ಇದೆ ಅದು ಮಾಡುವ ಬದಲು ನೀವು ಅಲ್ಲಿ ಕೂತ್ಕೊಂಡು ಅದೇ ಮಾಡ್ತಾ ಇದ್ದೀರ ಇಲ್ಲಿಗೆ ಇಲ್ಲಿನ ಜನರ ಸಂಕಷ್ಟಕ್ಕೆ ಯಾವಾಗ್ತಾ ಇದೆ ಅಂದರೆ ಈ ಭಾಗಕ್ಕೆ ನೀವು ಭೇಟಿ ಕೊಡಬೇಕು ಇಲ್ಲಿ ಕೆಳದ ಹೊರಗೆ ಬರಬೇಕು ಇಲ್ಲಿ ಇಲ್ಲಿನ ಹಳ್ಳಿಗಳಿಗೆ ನೀವು ಬರಬೇಕು ಇಲ್ಲಿನ ಸಂಕಷ್ಟ ಕೇಳಬೇಕು ನೀವು ಇಲ್ಲಿ ಏನಾದರೂ ಹೋರಾಟ ಮಾಡಲಿ ಜನ ಸಿದ್ಧರಾದರೆ ಅವ್ರಿಗೆ ಬೆಂಗಳೂರಿಗೆ ಕರಿತೀರ ಬೆಂಗಳೂರಿಗೆ ಕರೆದು ಅವರು ಹತ್ತಾರು ದಿನ ಅಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡಿ ವಾಪಸ್ ಮನೆಗೆ ಹೋಗ್ತಾರೆ ಈ ರೀತಿಯ ಒಂದು ಪರಿಸ್ಥಿತಿ ಏನಿದೆ ಅದಕ್ಕಾಗಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಈ ಭಾಗದಲ್ಲಿ ಸ್ವತಃ ನಾವೇ ಸಂಚರಿಸಿ ಇಲ್ಲಿನ ಜನರಿಂದ ಜನರ ಜೊತೆ ಮಾತಾಡಿ ಇಲ್ಲಿನ ನೈಜ ಸಮಸ್ಯೆಗಳೇನಿದ್ದಾವೆ ಅದು ಪ್ರತಿ ಜಿಲ್ಲೆಯ ಸಮಸ್ಯೆಗಳಿಗೆ ನಾವು ಈ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ನಿಗಮದ ಮಂಡಳಿಯ ಕಚೇರಿ ಏನಿದೆ ಅಲ್ಲಿ ಹೋಗಿ ಜಿಲ್ಲಾವಾರು ಸಮಸ್ಯೆಗಳ ಪಟ್ಟಿಯನ್ನು ಕೊಡುವಂಥ ಕೆಲಸ ಇವತ್ತು ಮಾಡಿ ಒಂದು ಕಡೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ಅದೇ ರೀತಿ ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಜಾಥಕ್ಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಜಾಥಕ್ಕೆ ನ್ಯಾಯಪೂರ್ಣ ಜಾಥಕ್ಕೆ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಜಾಥವನ್ನು ಬಳ್ಳಾರಿಯಿಂದ ಉದ್ಘಾಟನೆಗೊಂಡು ಇಂದು ಮಡವಿಗೆ ಆಗಮಿಸಿದೆ ಇದರ ಒಂದು ವನ್ಯಾಸ ಕಾರ್ಯಕ್ರಮ ಗುಲ್ಬರ್ಗದಲ್ಲಿ ಉತ್ತರದಲ್ಲಿದೆ ಈ ಒಂದು ಜಾಥಾದಲ್ಲಿ ಬಂದಂತಹ ರಾಜ್ಯದ ಜನ್ಸರ್ ಪಾರ್ಟಿಯ ಅಧ್ಯಕ್ಷರಾದಂತಹ ಅಡ್ವೊಕೇಟ್ ನಾಯರಾಜನವರಿಗೆ ಮಾನವೀಯ ಜನತೆ ಮತ್ತು ವಿವಿಧ ಸಂಘ ಸಂಸ್ಥೆಯ ಪರವಾಗಿ ನಾನು ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ ಅದೇ ರೀತಿಯಾಗಿ ಈ ಒಂದು ಪಕ್ಷದ ಉಪಾಧ್ಯಕ್ಷರಂತ ಸಾರಿಯೋದ ನಾನು ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ ಹಾಗೂ ಅದೇ ರೀತಿಯಾಗಿ ರಾಜ್ಯದ ಎಲ್ಲ ನಾನು ಹಾರ್ದಿಕ ಸ್ವಾಗತ ಬಯಸುತ್ತಾ ಈ ಒಂದು ಜಾಗದ ಕುರಿತು ತಮ್ಮ ಅಹಿತಿಗಳನ್ನು ವ್ಯಕ್ತಪಡಿಸಲು ಒತ್ತಾಗಿ ನಾನು ಈ ಒಂದು ಮಾಜಿ ಕಟ್ಟಡದ ಸಮಾಜ ಸೇವರ ಹೆಲ್ಪರ್ ಅಧ್ಯಕ್ಷರಾದಂತಹ ಹನ್ನೊಂದು ಕೋಟಿ ಅವರಿಗೆ ತಮ್ಮ ಹೆಲ್ಪರನ್ನು ತಾರೀಕಿಗೆ ಕಲ್ಯಾಣ ಕರ್ನಾಟಕ ಪ್ರದೇಶ ಮಂಡಳಿಯ ಕಚೇರಿಯ ಎದುರುಗಡೆ ಪ್ರತಿಭಟನೆ ನಡೆಸಿ ಪ್ರತಿ ಜಿಲ್ಲೆಯ ಅಲ್ಲಿನ ಸಮಸ್ಯೆಗಳ ಪಟ್ಟಿಯನ್ನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದ ಮಂಡಳಿಯ ಜೆವಿಗೆ ತಲುಪಿಸುವಂತಹ ಕೆಲಸ ನಾವು ಮಾಡ್ತಾ ಇದ್ದೀವಿ ಬಂಧುಗಳೇ ಹೈದರಾಬಾದ್ ಕರ್ನಾಟಕ ಈ ಭಾಗ ಎರಡ್ ಸಾವಿರದ ಹದಿಮೂರರಲ್ಲಿ ಇದನ್ನು ನಮ್ಮ ಜಿಲ್ಲೆಯ ಹೋರಾಟಗಾರರು ಈ ಭಾಗಕ್ಕೆ ಅನ್ಯಾಯ ಆಗ್ತಾ ಇದೆ ಜಿಲ್ಲೆಯ ತನಕ ಈ ಭಾಗಕ್ಕೆ ವಿಶೇಷ ಸ್ಥಾನಮಾನ ಸಿಗೋದಿಲ್ಲವೋ ಅಲ್ಲಿಯ ತನಕ ಇದರ ಅಭಿವೃದ್ಧಿ ಸಾಧ್ಯವಾಗಲ್ಲ ಅಂತ ಹೇಳಿ ಈ ಭಾಗಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ತರುವಂತಹ ಪ್ರಯತ್ನ ಮಾಡಿ ಅವರ ಪ್ರಯತ್ನದ ಫಲವಾಗಿ ಈ ಭಾಗಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಬಂತು ಅದೇ ರೀತಿ ಈ ಭಾಗಕ್ಕೆ ಒಂದು ವಿಶೇಷ ಮಂಡಳಿಯ ನಿರ್ಮಾಣವೂ ಕೂಡ ಆಯಿತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳ ಮಂಡಳಿ ನಿರ್ಮಾಣ ಆಯಿತು ಮತ್ತೆ ಆವತ್ತಿನಿಂದ ಸರ್ಕಾರಗಳು ಏನು ಸಾಮಾನ್ಯ ಬಜೆಟ್ಗಳು ತರುತ್ತವೆ ಅದನ್ನು ಹೊರತುಪಡಿಸಿ ರಾಜ್ಯದಿಂದ ವಿಶೇಷವಾದ ಅನುದಾನ ಕೊಡುವ ಒಂದು ಪ್ರವೃತ್ತಿಯಲ್ಲಿದೆ ಪ್ರಾರಂಭವಾಯಿತು ಐನೂರು ಕೋಟಿ ಏನು ಅನುದಾನ ಇದೆ ಅಲ್ಲಿಂದ ಪ್ರಾರಂಭವಾಗಿ ನಮಗೆ ಯಾಕೆ ಹೇಳುವ ಈ ಪರಿಸ್ಥಿತಿ ಬರ್ತಿತ್ತು ನಾವು ಇವತ್ತು ಈ ಜಾಥಾ ಬಂದಿರುವಂತದ್ದು ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಜಿಲ್ಲೆಗೆ ಅದರ ಪರಿಸ್ಥಿತಿ ಏನಿದೆ ಅಂದ್ರೆ ಈಗಾಗಲೇ ಅಲ್ಲಿ ಕೆಲವು ಮಾಹಿತಿಯ ಪ್ರಕಾರ ನಾವು ಏನು ಆರ್ ಟಿ ಐ ಮುಖಾಂತರ ಪಡ್ಕೊಂಡು ಪಡ್ಕೊಂಡಿದ್ದೇವೆ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಏನು ಒಂದು ವರ್ಷದ ಆಡಿಟ್ ರಿಪೋರ್ಟ್ ಅನ್ನು ನಾವು ಆರ್ ಟಿ ಅದರ ಮಾಹಿತಿಗಳ ಪ್ರಕಾರ ಈ ಜಿಲ್ಲೆಯಲ್ಲಿ ಅದೇ ವಿಶೇಷವಾಗಿ ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಪರಿಸ್ಥಿತಿ ಇಲ್ಲಿ ನಾಲ್ಕು ಕಳೆದ ನಾಲ್ಕು ವರ್ಷಗಳಲ್ಲಿ ಒಂಬತ್ತು ಸಾವಿರ ಮಕ್ಕಳು ಅಪೌಷ್ಟಿಕತೆಯಿಂದ ಪ್ರಾಣ ಪಡ್ಕೊಂಡಿದ್ದಾರೆ ಇದು ಒಂದು ಕಡಿಮೆ ಸಂಖ್ಯೆ ಅಲ್ಲ ಇಡೀ ದೇಶದಲ್ಲೇ ಇಂತಹ ಪರಿಸ್ಥಿತಿ ಎಲ್ಲೂ ಕೂಡ ಇಲ್ಲ ಅದೇ ರೀತಿ ಆರ್ನೂರು ತಾಯಂದಿರು ಕೂಡ ಇದೇ ಡೆಲಿವರಿ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಆಸ್ಪತ್ರೆಯ ಸೌಲಭ್ಯ ಇಲ್ಲದ ಕಾರಣ ಕಳೆದ ನಾಲ್ಕು ವರ್ಷಗಳಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಇಷ್ಟೇ ಅಲ್ಲ ಈ ರಾಯಚೂರು ಮತ್ತು ಯಾದಗಿರಿ ಈ ಎರಡು ಜಿಲ್ಲೆಗಳಲ್ಲಿ ಮತ್ತು ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏಳು ಜಿಲ್ಲೆಗಳಲ್ಲಿ ಮೂವತ್ತು ಲಕ್ಷ ಜನ ರಕ್ತಹೀನತೆಯಿಂದ ಇವತ್ತು ಬಳಸ್ತಾ ಇದ್ದಾರೆ ಮೂವತ್ತು ಲಕ್ಷ ಜನ ಇದು ಆರೋಗ್ಯದ ಪರಿಸ್ಥಿತಿ ಇನ್ನು ಕೃಷಿಯಲ್ಲಿ ನಾವು ನೋಡಿದಾಗ ನಮ್ಮ ಭಾಗದ ಈ ಏಳು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಇಡೀ ರಾಜ್ಯದಲ್ಲಿ ರೈತರೇನು ಆತ್ಮಹತ್ಯೆ ಮಾಡಿಕೊಳ್ತಾರೆ ಅದರಲ್ಲಿ ಅತಿ ಹೆಚ್ಚು ರೈತರ ಸಂಖ್ಯೆ ಆತ್ಮಹತ್ಯೆ ಮಾಡಿಕೊಳ್ಳುವ ಸಂಖ್ಯೆ ಈ ಕಲ್ಯಾಣ ಕರ್ನಾಟಕ ಭಾಗದ ಈ ಏಳು ಜಿಲ್ಲೆಗಳಲ್ಲ ಅದೇ ರೀತಿ ಇನ್ನು ಶಿಕ್ಷಣದಲ್ಲಿ ನಾವು ನೋಡುವಾಗ ಏನು ಪ್ರತಿ ಬಾರಿ ಎಸ್ ಎಲ್ ಸಿ ಮತ್ತು ಪಿಯುಸಿ ಫಲಿತಾಂಶ ಬರ್ತದೆ ಆ ಫಲಿತಾಂಶವನ್ನು ನಾವು ನೋಡಿದಾಗ ಇಪ್ಪತ್ತೈದರಿಂದ ಮೂವತ್ತೊಂದನೇ ಸ್ಥಾನದಲ್ಲಿ ಯಾವಾಗಲೂ ಇರ್ತೀವಿ ನಾವು ಯಾದಗಿರಿ ಜಿಲ್ಲೆ ಇಪ್ಪತ್ತ ಎಂಟು ಪರ್ಸೆಂಟ್ ಬಂದಿದೆ ಎಸ್ ಎಲ್ ಸಿ ಫಲಿತಾಂಶ ಕೇವಲ ಪೋಷಣೆಗಳಿಂದ ಅಭಿವೃದ್ಧಿ ಕಲ್ಯಾಣ ಸಾಧ್ಯವಾಗಲ್ಲ ಈ ಶಿಕ್ಷಣದ ಪರಿಸ್ಥಿತಿ ಯಾಕೆ ಹೀಗಾಗಿದೆ ಎಂಬತ್ತು ಸಾವಿರ ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾವೆ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅದರಲ್ಲಿ ಇಪ್ಪತ್ತ ಎರಡು ಸಾವಿರ ಶಿಕ್ಷಕರ ಹುದ್ದೆ ಇನ್ನು ತನಕ ಖಾಲಿ ಕಾಯಂ ನಾಯಕ ಪ್ರೇಮಕಾತಿಗಳಾಗಿಲ್ಲ ಅದ್ರಿಂದ ಶಿಕ್ಷಣದ